ಫ್ರೆಂಡ್ಸ್, ಇದು ಅಗಸೆ ಗಿಡ ಕುರಿ ಮತ್ತು ಜಾನುವಾರುಗಳಿಗೆ ತುಂಬಾ ಸ್ವಾದಿಷ್ಟವಾದ ಆಹಾರ ಅಂತ ಹೇಳ್ಬೋದು. ಮತ್ತು ಪೌಷ್ಟಿಕಾಂಶ ಚೆನ್ನಾಗಿದೆ, ನೀರಿನಂಶ ಜಾಸ್ತಿ ಇರೋದ್ರಿಂದ ಕುರಿಗಳು ಇದನ್ನು ತಿಂದು ಬೇಗ ಬೆಳೆಯುತ್ತೆ. ಮರಿಗಳಿಗೆ ಹಾಕೋದ್ರಿಂದ ಕುರಿ ಮರಿಗಳು ಮೂರಿಂದ ನಾಲ್ಕು ತಿಂಗಳಿಗೆ ನಿಮಗೆ ಮಾರಾಟ ಮಾಡ್ಬೋದು. ಆ ರೀತಿ ಚೆನ್ನಾಗಿ ತಿಂದು ಬೆಳೆಯುತ್ತೆ. ನೋಡಿ ಅಗಸೆ ಗಿಡ. ಬೆಳಗ್ಗೆ ಸಮಯದಲ್ಲಿ ಅಗಸೆ ಗಿಡ ಮತ್ತು ಯಾವುದು ಸೀಮೆ ಹುಲ್ಲು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲ ಸೀಮೆ ಹುಲ್ಲು ಅಂತಲೇ ಹೇಳೋದು. ನೋಡಿ ಇದು ಇದನ್ನೆಲ್ಲ ಕುರಿಗಳಿಗೆ ಹಾಕಿ ಬೆಳಗ್ಗೆ ಹೊತ್ತು ಮತ್ತು ಮಧ್ಯಾಹ್ನ ಸಮಯದಲ್ಲಿ ಇದೆಲ್ಲ ತಿಂದು ಸಂಜೆ ಸಮಯದಲ್ಲಿ ಕೈ ತಿಂಡಿಯಾಗಿ ಜೋಳ, ಗೋಧಿ ಇಲ್ಲ ದ್ವಿದಳ ಧಾನ್ಯಗಳನ್ನು ಕುರಿಗಳಿಗೆ ಹಾಕೋದ್ರಿಂದ ಅದು ಚೆನ್ನಾಗಿ ತಿಂದು ಕೊಬ್ಬಿ ಬೆಳೆಯುತ್ತೆ. ಹಸುಗಳಿಗೂ ಹಾಕ್ಬೋದು. ಹಸುಗಳಿಗೂ ಹಾಕೋದ್ರಿಂದ ಹಾಲು ಹಾಲಿನ ಮಟ್ಟ ಸ್ವಲ್ಪ ಸುಧಾರಿಸುತ್ತೆ. ಒಂದು ರೀತಿ ಹೇಳ್ಬೇಕಂದ್ರೆ ಇದು ಕುರಿ ಮತ್ತು ಜಾನುವಾರುಗಳಿಗೆ ತುಂಬಾ ವಿಟಮಿನ್ ಇದು ಕೊಟ್ಟಾಗೆ, ಗ್ಲೂಕೋಸ್ ಕೊಟ್ಟಾಗೆ ಇದು. ನೋಡಿ, ರೈತರು ಎಂಟು ಅಡಿ ಸಾಲಿನ ಅಂತರವಾಗಿ ಅಗಸೆ ಗಿಡಗಳನ್ನ ನೆಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬೆಳೀತಾ ಇದೆ. ಅಗಸೆ ಗಿಡ ಬೆಳೆ ಬೆಳವಣಿಗೆ ಸೈಜ್ ಸಮಯದಲ್ಲಿ ಈ ರೀತಿ ಕೌಳುಗಳನ್ನ ಕಟ್ ಮಾಡಿದ್ರೆ ಸ್ವಲ್ಪ ಮೇಲೆ ಬೆಳೆಯುತ್ತೆ. ನಂತರ ನೀವು ಮೇಲೆ ಟಾಪ್ ಈ ಭಾಗವನ್ನು ಕಟ್ ಮಾಡೋದ್ರಿಂದ ಅತಿ ಎತ್ತರವಾಗಿ ಬೆಳೆಯಲ್ಲ, ನಿಮಗೆ ಕಟ್ ಮಾಡೋದಕ್ಕೆ ಸುಲಭವಾಗೋ ರೀತಿ ಒಂದು ಮೀಡಿಯಮ್ ಹೈಟ್ನಲ್ಲಿ ಬೆಳೆಯುತ್ತೆ. ಕುರಿಗಳಂತೂ ತುಂಬಾ ಇಷ್ಟಪಟ್ಟು ತಿನ್ನುತ್ತೆ ಅಗಸೆ ಸೊಪ್ಪು. ನೋಡಿ, ಈ ರೀತಿ ಮೇಲ್ಭಾಗನ ಕಟ್ ಮಾಡಿದ್ರೆ ಪೂರಾ ಮೇಲೆ ಬೆಳೆಯೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಎಲ್ಲ ಕೆಳಗಡೆನೆ ನಿಮಗೆ ನಿಮ್ಮ ಕಟ್ ಮಾಡೋಕ್ಕೆ ಈಸಿ ಆಗೋ ರೀತಿ ನೀವು ಇದು ಮಾಡ್ಕೊಳ್ಬೋದು. ಕುರಿಗಳು ಮತ್ತು ಹಸುಗಳಿಗೆ ತುಂಬಾ ಪೌಷ್ಟಿಕಾಂಶ ಇರೋ ಮೇವು ಇದು. ನೀರಿನ ಅಂಶ ತುಂಬಾ ಇದೆ.
ಓಕೆ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.